Laying low, no place to go. Sunlight dances through the window.
ಇವಾಗ ನಾವು ಬೂಂದಿ ಲಾಡ್ ಮಾಡುವ. ಇದಕ್ಕೆ ಬೇಸನ್ ಪೌಡ್ರ್ ಬೇಕು ಅಂದರೆ ಕಡಲೆ ಹಿಟ್ಟು ಬೇಕು. ನೀವು ಅಂಗಡಿಯಿಂದ ತರ್ಬೋದು, ಇಲ್ಲದ್ರೆ ಕಡಲೆ ಪೌಡ್ರ್ ಮಾಡ್ಕೋಬೋದು. ಆಮೇಲೆ ಈ ಥರ ಜರಡಿ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ನಿಮಗೆ ಪೌಡ್ರ್ ಸಿಗುತ್ತೆ. ಇವಾಗ ನೀರು ಹಾಕಿ ನೀವು ಕಲಡಿಸುವಾಗ ಎಲ್ಲ ಗಂಟು ಬರಲ್ಲ, ಅದಕ್ಕೋಸ್ಕರ. ಹಾಗೆ ನೀವು ನಾಳೆ ವರಲಕ್ಷ್ಮಿ ಪೂಜೆ ಇದೆ, ಸೊ ಈ ಥರ ಬೂಂದಿ ಲಾಡು ಮಾಡ್ಕೋಬೋದು. ಇವಾಗ ನಾವು ಕಡಲೆ ಹಿಟ್ಟು ಜರಡಿ ಮಾಡ್ಕೊಳ್ಳುವ. ನಿಧಾನಪ್ಪ. ನೋಡಿ, ಈ ಥರ ಪೌಡ್ರ್ ಬರುತ್ತೆ, ಚೆನ್ನಾಗಿರೋದು. ಪತನು ಏನನ್ಪೆ ಉಂಟು. ಈ ಕಪ್ಪಲ್ಲಿ ನಾನು 2 ತಗೊಂಡಿದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಮೆಜರ್ಮೆಂಟ್ ತಗೊಂಡ್ರೆ ಆಯಿತು. ನಿಧಾನ ನಿಧಾನ. ಈ ಥರ ಜರಡಿ ಮಾಡ್ಕೋಬೇಕು. ಬರ್ಪೆ ನಾನು. ಇವಾಗ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳುವ. ಇದಕ್ಕೆ ಉಪ್ಪು ಒಬ್ಬೊಬ್ರು ಹಾಕ್ತಾರೆ, ಆಪ್ಷನಲ್, ಹಾಕೋರು ಹಾಕ್ಬೋದು ಉಪ್ಪು. ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಫುಡ್ ಕಲರ್ ಹಾಕೋದಾದರೆ ಫುಡ್ ಕಲರ್ ಹಾಕ್ಬೋದು. ನಾನು ಅರಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಡಾ ಪೌಡ್ರ್ ಹಾಕ್ತಾಯಿದ್ದೀನಿ. ಸೋಡದ್ದು ತುಂಬ ಹಾಕಬೇಡಿ, ಸ್ವಲ್ಪ ಆಪ್ಷನಲ್ಲು, ಹಾಕದಿದ್ದರೂ ಓಕೆ. ಈಗ ಮಿಕ್ಸ್ ಮಾಡುವ ನೀರಲ್ಲಿ. ಈಗ ಮಿಕ್ಸ್ ಮಾಡ್ಕೊಳ್ಳೋ ಚೆನ್ನಾಗಿ. ನೋಡ್ಕೊಂಡು ಹಾಕಿ ನೀರು ಎಷ್ಟು ಬೇಕು ಅಂತ, ತುಂಬ ನೀರು ಮಾಡಲಿಕ್ಕಿಲ್ಲ.
ನೋಡಿ, ಇವಾಗ ಕರೆಕ್ಟಾಗಿದೆ. ಅದ ಈ ಥರ ಸಾಕು ನೀರು, ಇಷ್ಟು ನೀರು ಆದರೆ ಸಾಕು. ಈ ಥರ ನೀವು ಬಿಡುವಾಗ ಅದು ಕಟ್ ಆಗಬಾರ್ದು, ಇದಕ್ಕಿಂತ ಜಾಸ್ತಿ ನೀರಾಗಬಾರ್ದು, ಇಷ್ಟಾದರೆ ಸಾಕು. ಈಗ ನೋಡಿ, ಆಯಿಲ್ ಕಾದಿದ ಅಂತ ನೋಡುವ. ಇವಾಗ ಕಾದಿದೆ. ಸೌಟು ಮನೇಲಿ ಇರುತ್ತೆಲ್ಲ, ಅದು ಯೂಸ್ ಮಾಡ್ಬೋದು. ಇಲ್ಲದ್ರೆ ಅದಕ್ಕೆ ಅಂತಲೇ ಒಂದು ಈ ಥರದ್ದು ಒಂದು ತೂತಿರುತ್ತಲ್ಲ, ಈ ಥರದೊಂದು ಬೇಸನ್ ಲಾಡು ಮಾಡಲಿಕ್ಕೆ ಅಂತಲೇ ಸಿಗುತ್ತೆ. ಅದು ಬೇಕಾದರೆ ಬೈ ಮಾಡ್ಬೋದು, ಇಲ್ಲದ್ರೆ ಇದರಲ್ಲಿ ಮಾಡ್ಕೋಬೋದು.
ಅಮ್ಮಗೆ ಹೆಲ್ಪ್ ಮಲ್ಪುನ ಬಟ್ ಕೈ ಬತ್ತರೆ ಬೋಡ.
ಈ ಥರ ಹತ್ರನೇ ಇಟ್ಕೋಬೇಕು, ದೂರ ಇಟ್ಕೊಂಡ್ರೆ ಅದು ಶೇಪ್ ಚೇಂಜ್ ಆಗುತ್ತೆ. ತುಂಬ ಬೇಯಲಿಕ್ಕಿಲ್ಲ, ಬೇಗ ಬೇಗ ತೆಗಿಬೇಕು. ತುಂಬ ಬೇಯಲಿಕ್ಕಿಲ್ಲ, ಒಂದೇ ಕಡೆ ಇಟ್ಕೋಬಾರ್ದು, ಈ ಥರ ಗಂಟು ಬೀಳುತ್ತೆ ಮತ್ತು ಉದ್ದ ಉದ್ದ ಎಲ್ಲ ಬರುತ್ತೆ. ಹತ್ರ ಇಟ್ಕೋಬೇಕು ನಾವು. ಸ್ವಲ್ಪ ಆಯಿಲ್ ನಾನು ಕಮ್ಮಿ ಹಾಕಿದ್ದೀನಿ, ಯಾಕೆಂದರೆ ಒಂದ್ಸಲ ನಾವು ಯೂಸ್ ಮಾಡಿದ ಆಯಿಲ್ ಮತ್ತೆ ಬೇರೆಗೆ ಯೂಸ್ ಮಾಡಲಿಕ್ಕೆ ಆಗಲ್ಲಲ್ಲ, ಅದಕ್ಕೆ. ಇಷ್ಟು ಬೆಂದರೆ ಸಾಕು. ಇವಾಗ ತೆಗೆಯುವ. ಇವಾಗ ನೋಡಿ ರೆಡಿಯಾಗಿದೆ. ನಾನು ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹಾಕೋದಕ್ಕೆ ಅದಕ್ಕೆ ಸ್ವಲ್ಪ ಹುರ್ಕೊಳ್ತೀನಿ. ದ್ರಾಕ್ಷಿ ಗೋಡಂಬಿ ಸ್ವಲ್ಪ ತುಪ್ಪ ಹಾಕ್ಕೊಂಡು. ಹಾಗೆ ಸ್ವಲ್ಪ ಲವಂಗ ಹಾಕ್ತೀನಿ.
ತಿನ್ನೋದಲ್ಲ ಒಂದ್ರ.
ಇದನ್ನು ಸ್ವಲ್ಪ ಸೈಡಿಗೆ ಇಟ್ಕೊಳ್ಳುವ. ಇವಾಗ ಸಕ್ಕರೆ ಪಾಕ ಮಾಡ್ಕೊಳ್ಳುವ. ಸಕ್ಕರೆ ಹಾಕ್ಕೊಳ್ತೀನಿ ನಾನೊಂದು ಪಾತ್ರೆಗೆ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ, ಅದು ಕರಗಬೇಕು ಈಗ.
ಬೋಡು.
ಅಂಟು ಥರ ಆಗಬೇಕು, ಅಲ್ಲಿ ತನಕ ಸ್ವಲ್ಪ ನೀರು ಮಾಡ್ಕೋಬೇಕು ಶುಗರು. ಪೌಡ್ರ್ ಮಾಡ್ಕೊಂಡಿದ್ದೀನಿ, ಪೌಡ್ರ್ ಥರ. ಸಕ್ಕರೆ ಪಾಕ ರೆಡಿಯಾಗಿದೆ ಅಲ್ಲ, ಅದಕ್ಕೆ ಇದು ಹಾಕುವ. ಹಾಗೆ ಇದು ಫ್ರೈ ಮಾಡಿರ್ತೀವಿ ಅಲ್ಲ ಗೋಡಂಬಿ ದ್ರಾಕ್ಷಿ, ಅದು ಹಾಕ್ಕೊಳ್ತಿದ್ದೀನಿ. ಮತ್ತು ಪೌಡ್ರ್ ಮಾಡಿದ ಬೂಂದಿ ಇದೆ ಅಲ್ಲ, ಅದು ಹಾಕ್ಕೊಳ್ಳುವ. ಇವಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡುವ ಚೆನ್ನಾಗಿ. ಇವಾಗ ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ಟಬೇಕದು.
ಅವು ರಶ್ಮಿ.
ಚಿಕ್ಕ ಚಿಕ್ಕ ಲಾಡು ಮಾಡ್ತಾಯಿದ್ದೀನಿ.
ಕಿಂಡರ್ ಜಾಯ್ ಮೂರು.
ಫೈನಲಿ ಬೂಂದಿ ಲಾಡು ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನಾನು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ, ಸ್ವಲ್ಪ ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಹಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ.
ಇವಾಗ ಲಡ್ಡು ರೆಡಿ ಆಯಿತು.
ತುಂಬ ಚೆನ್ನಾಗಿ ಆಗುತ್ತೆ. ಸ್ವೀಟ್ ಆಗಲಿ ಎಲ್ಲ ಕರೆಕ್ಟಾಗಿ ಆಗಿದೆ, ಜಾಸ್ತಿ ಸ್ವೀಟೂ ಆಗಿಲ್ಲ.
ಇವಾಗ ಬೂಂದಿ ಲಾಡು ತಿಂದು ನೋಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ಸ್ವೀಟ್ ಆಗಲಿ ತುಂಬ ಜಾಸ್ತಿ ಆಗಿಲ್ಲ, ಕರೆಕ್ಟಾಗಿ ಟೇಸ್ಟು ಆಗಿದೆ.